ನಮಸ್ಕಾರ. ಗುಬ್ಬಿ ತಾಲೂಕು ಜನರಲ್ ಪ್ರಾಪರ್ಟಿ, ಎರಡು ಎಕರೆ ಜಮೀನು. ಈ ಜಮೀನಲ್ಲಿ ತೆಂಗು, ಹುಣಸೆ, ನೇರಳೆ, ಬಟರ್ ಫ್ರೂಟು, ಸೀಬೆ ಗಿಡ ಈ ಥರವೆಲ್ಲ ಬೆಳೆದವ್ರೆ. ಗೌರ್ಮೆಂಟ್ ಅಫ್ಸಿಯಲ್ಸ್ ರಿಟೈರ್ಡು, ವಯಸ್ಸಾದ ಕಾರಣ ಮಾರಾಟಕ್ಕಿಕ್ಕವ್ರೆ. ಜಿನಿಯನ್ ಐತೆ property. Twenty four hours safety place, ಯಾವುದೇ ಥರದ್ದು ಲಿಟಿಗೇಷನ್ ಇಲ್ಲ. ಒಂದು ರೂಮ್ ಐತೆ, ಒಂದು ಇಪ್ಪತ್ತು ಇಪ್ಪತ್ತರದ್ದು ಒಂದು ರೂಮು. ಮತ್ತು ಇದಕ್ಕೊಂದು ಸಂಪ್ ಐತೆ. ಮಳೆ ನೀರು ಶೇಖರಣೆ ಮಾಡಿ ಇದಕ್ಕೆ ಎಲ್ಲ ಬೇಸಿಗೆ ಕಾಲಕ್ಕೆ ಬಿಡೋಕ್ಕೆ. ಗ್ರೌಂಡ್ ವಾಟರು ಈ ಜಮೀನು ಸೂಪರಾಗೈತೆ. ಮತ್ತು ಸ್ಟಾರ್ ರೋಡಿಗೆ ಬಂದು ಒಂದು ನಾನ್ನೂರು ಮೀಟ್ರ್ ಹೋದರೆ ಸ್ಟಾರ್ ರೋಡು. ಜಿನಿಯನ್ ಪ್ರಾಪರ್ಟಿ, ಗುಬ್ಬಿ ತಾಲೂಕು, ಬೆಂಗಳೂರು ನೂರು ಕಿಲೋಮೀಟ್ರು, ತುಮಕೂರು ಮೂವತ್ತೆಂಟು. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ, ಜನರಲ್ ಪ್ರಾಪರ್ಟಿ. ಇದು ಟೋಟಲ್ ಕಾಸ್ಟ್ ಬಂದು ಅರವತ್ತೈದು ಲಕ್ಷ ಫೈನಲ್ ಹೇಳ್ತಾವ್ರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಈ ಜಮೀನಿಗೆ ಒಂದೂವರೆ ಕಿಲೋಮೀಟ್ರಿಗೆ ದೊಡ್ಡದು ವಿಲೇಜ್ ಐತೆ. ನಿಟ್ಟೂರು ಬಂದು ಇಲ್ಲಿಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಮೇನು ನಿಟ್ಟೂರು ಹೈವೇ ಬಂದು ಇಲ್ಲಿಗೆ ಒಂಬತ್ತು ಕಿಲೋಮೀಟ್ರು. ಸೂಪರ್ ಐತೆ ಜಾಗ, ವ್ಯೂಸ್ ಒಳ್ಳೆ ಚೆನ್ನಾಗಿದೆ. ಯಾರೋ ಅಪ್ಸಿಯಲ್ಸು ಚಿಕ್ಕ ಜಮೀನು ನೋಡ್ತಾ ಇರೋರು, ಎರಡು ಎಕರೆ ಫ್ಲಾಟು ಮಾಡ್ಕೊಳ್ಳಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸ್ಟಾರ್ ರೋಡಿಂದ ಈ ಜಮೀನಿಗೆ ನಕಾಶೆ ರಸ್ತೆ, ಹದಿನೈದು ಅಡಿ ನಕಾಶೆ ರಸ್ತೆ ಐತೆ. ರಸ್ತೆದು ಏನೂ ಸಮಸ್ಯೆ ಇಲ್ಲ. ಪ್ರಾಪರ್ಟಿ ಜಿನಿಯನ್ ಐತೆ. ನಾಳೆನೇ ರಿಜಿಸ್ಟರ್ ಆಗುವಷ್ಟು ಡಾಕ್ಯುಮೆಂಟ್ ರೆಡಿ ಐತೆ. ಯಾವುದೇ ಥರ ತೊಂದರೆ ಇಲ್ಲ. ಜಾಸ್ತಿ ಮಾಹಿತಿಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಹೊಸ ಹೊಸ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. Okay, thank you, thank you for watching.